ಹೋಗುವಂತ ಸಮಯ ಚುನಾವಣೆಯ ನೀತಿ ಸಂಹಿತೆ ಇಲ್ಲ, ನಾವೇ ಅಡುಗೆಯನ್ನು ಮಾಡಿಸ್ಬೋದಿತ್ತು, ನಮ್ಮ ತಾಯಂದ್ರಿಗೆ ಕುಂಕುಮದ ವ್ಯವಸ್ಥೆ ಕೂಡ ಮಾಡ್ಬೋದಿತ್ತು. ಆದರೆ ಕ್ಷಮೆಯನ್ನ ಕೇಳ್ತಾ ವಾಪಸ್ ತಮ್ಮ ಮನೆಗೆ ಊಟಕ್ಕೆ ಬೇಗ ಹೋಗ್ಬೇಕಾಗಿದ್ದ ಎಲ್ಲ ವಿಚಾರವನ್ನು ಕೂಡ ತಿಳಿಸುವಂತ ಪ್ರಯತ್ನ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ಕೊಲ್ಲೂರು ಮೂಕಾಂಬಿಕೆಯ ಸನ್ನಿಧಾನದಲ್ಲಿ ನಿನ್ನೆ ತಾನೇ ರಥೋತ್ಸವ ಆಗಿದೆ, ಒಳ್ಳೆ ಮಂಗಳಾರತಿ ಪೂಜೆಗಳು ಆಯ್ತು. ದೇವರಲ್ಲಿ ಇಷ್ಟು ಮಾತ್ರ ಕೇಳಿದೆ, ಆದಷ್ಟು ಬೇಗ ಬರಗಾಲದಿಂದ ತುತ್ತಾದಂತ ನಮ್ಮ ಬೈಂದೂರು ಕ್ಷೇತ್ರ, ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ, ನಮ್ಮ ರಾಜ್ಯಕ್ಕೆ ಒಳ್ಳೆ ಮಳೆ ಆಗ್ಲಪ್ಪ ಅಂತೇಳಿ ದೇವರಲ್ಲಿ ಕೇಳ್ಕೊಂಡು ಚುನಾವಣೆ ನಡೀತಾ ಇದೆ. ಮತ್ತೊಮ್ಮೆ ಭಾರತ ವಿಶ್ವಗುರುವಾಗಿ ನಿಲ್ಲುವಂತ ಆ ತಾಕತ್ತಿರುವಂತ ಸನ್ಮಾನಿತ ನರೇಂದ್ರ ಮೋದಿಜಿಯವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿಯ ಸ್ಥಾನದಲ್ಲಿ ಕೂರ್ಸಪ್ಪ ಅಂತ ಹೇಳಿ ದೇವರಲ್ಲಿ ಕೇಳ್ಕೊಂಡು ಭವ್ಯ ಶ್ರೀರಾಮ ಮಂದಿರ ಆಯ್ತು, ಶ್ರೀರಾಮನ ಪಟ್ಟಾಧಿಕಾರ ಅಯೋಧ್ಯೆಯಲ್ಲಿ ಆಯ್ತು. ಅದೇ ರೀತಿ ದೆಹಲಿಯಲ್ಲಿ ಮೋದಿಜಿಯವರ ಪಟ್ಟಾಧಿಕಾರವನ್ನ ಆದಷ್ಟು ಬೇಗ ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಮಾಡಲಿ ಅಂತೇಳಿ ಆ ದೇವರಲ್ಲಿ ನಿಮ್ಮೆಲ್ಲರ ಪರವಾಗಿ ನಾವೆಲ್ಲರೂ ಕೂಡ ಕೇಳ್ಕೊಂಡಿದ್ದೀವಿ. ಚುನಾವಣೆ ಘೋಷಣೆ ಆಗಿದೆ. ನಿಮ್ಮ ರಾಘಣ್ಣನನ್ನ MP ಮಾಡಕ್ಕೆ ಸೀಮಿತವಾದಂತಹ ಚುನಾವಣೆ ಅಲ್ಲ ಇದು. ದೇಶದ ರಕ್ಷಣೆ ಆಗಬೇಕು. ಸಂಕಷ್ಟಕ್ಕೆ ಸಿಕ್ಕಂತ ಭಾರತವನ್ನ ಒಂದು ಸ್ವಾಭಿಮಾನದ ಒಂದು ಭವಿಷ್ಯವನ್ನ ಕಟ್ಟಬೇಕು. ನಮ್ಮ ದೇಶದ ಶ್ರದ್ಧೆಯ ತಾಯಂದಿರು, ನಮ್ಮ ಯುವಶಕ್ತಿಗೆ, ನಮ್ಮ ರೈತರಿಗೆ, ನಮ್ಮ ಬಡವರಿಗೆ, ಅಂತ್ಯೋದಯ ಕಟ್ಟಕಡೆಯ ವ್ಯಕ್ತಿಯು ಕೂಡ ಅತ್ಯುತ್ತಮವಾದಂತಹ ಭವಿಷ್ಯ ಕಟ್ಟುವಂತ ಒಂದು ಚುನಾವಣೆ ಈ ಒಂದು ಚುನಾವಣೆ. ತಾವೇ ಯೋಚನೆ ಮಾಡಿ, ಮೊನ್ನೆ ಕುವೈತಲ್ಲೆಲ್ಲ, ಮೊನ್ನೆ ಬಿಡುಗಡೆ ಮಾಡ್ಕೊಂಡೆಲ್ಲ ಕುವೈತಲ್ಲಿ, ಕತಾರಲ್ಲಿ, ಮೊನ್ನೆ ಕತಾರ್ನಲ್ಲಿ ನಮ್ಮ ದೇಶದ 8 ಜನ ಇಂಜಿನಿಯರ್ಸ್ಗಳನ್ನ ಅಲ್ಲಿ ಕೆಲಸವನ್ನು ಮಾಡಬೇಕಾದಾಗ ಅಲ್ಲಿಯ ಮಾಹಿತಿಗಳನ್ನ ಬೇರೆ ದೇಶಕ್ಕೆ ಕೊಡ್ತಾ ಇದ್ದಾರೆ ಅಂತ ಹೇಳಿ, ಗೂಢಚಾರ್ಯ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ 8 ಜನ ಭಾರತೀಯರನ್ನ ಅರೆಸ್ಟ್ ಮಾಡಿ 8-10 ವರ್ಷಗಳ ನಂತರ ಅಲ್ಲಿಯ ಕತಾರ್ನ ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ಕೊಟ್ಟು ಈ 8 ಜನರನ್ನು ಕೂಡ ಮರಣದಂಡನೆ ಗಲ್ಲಿಗೇರಿಸಬೇಕು ಅಂತ ಹೇಳಿ ಆದೇಶವನ್ನು ಮಾಡ್ತಾರೆ. ಮಾಧ್ಯಮದಲ್ಲೂ ಕೂಡ ಪತ್ರಿಕೆಯಲ್ಲೂ ಕೂಡ ಬಂತು.
ಎಲ್ಲರ ನೆಚ್ಚಿನ ಹಾಗೂ ಪ್ರೀತಿಯ ಸಂಸದರಾದ ರಾಘಣ್ಣನವರೇ ಹಾಗೂ ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ನೆರೆದಿರುವಂಥ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳೇ, ನಿಜವಾದ ಪ್ರಜಾಪ್ರಭುತ್ವದ ಒಂದು ಅರ್ಥ ಇರುವುದು ಬೈಂದೂರಿನಲ್ಲಿ. ಬೈಂದೂರಿನ ಮತದಾರರ ಹಾಗೂ ಕಾರ್ಯಕರ್ತರ ಸ್ವಭಾವ ಹೇಗೆ ಕೇಳಿದ್ರೆ, ತನಗೆ ಬೇಕಾದ ನಾಯಕರನ್ನ ಸ್ಪಷ್ಟವಾಗಿ ಆಯ್ಕೆ ಮಾಡಿಕೊಳ್ಳುವಂಥ ಸ್ವಭಾವ ಬೈಂದೂರಿಗಿದೆ. ಅದು MLA ಇರಲಿ, MP ಇರಲಿ, ಯಾವುದು ಬೇಕಿದ್ರೆ ಇರಲಿ, ತನಗೇನು ಬೇಕು ಅದರದ್ದೊಂದು ಸ್ಪಷ್ಟತೆ ಇದೆ. ನಾವು ನಮ್ಮ ಊರಲ್ಲಿ ಬಳಿಯಾಗೆಲ್ಲ ಹೇಳುತ್ತೆ, ಮುಡ್ಕಿನ ಹಿಂಡ್ಲಂತಲೇ ಹೇಳುತ್ತೆ. ಈ ಮುಡ್ಕಿನ ಹಿಂಡ್ಲಂತಲೇ ಹೇಳ್ರ ಕೂಡಲೇ ಏನಾದ್ರು ನೆರಿಗಿರಿ ಬಂದಂದ್ರ ಕೂಡಲೇ ನಾವು ಕೆಣಕಿದಲ್ಲಿ ಕಾತಿತ್ತು ತಂತಿ ಒಯ್ಯೋದು, ಬಹುಶಃ ಎಲ್ಲ ಹೋಗೋಯ್ತಂದು ಎನ್ಸ್ಕೊಂಡ್ರೆ ಮಳೆ ಇಳಿದ್ರ ಮೇಲೆ ಗೊತ್ತಿರೋದು ಎಲ್ಲವೂ ಅಲ್ಲೇ ಇರುತ್ತೆ. ಸೊ ಕೆಲವು ಸರ್ತಿ ಕೆಲವು ಸುದ್ದಿಗಳು ಬಂದಾಗೆಲ್ಲ ಓ ಹೋಯ್ತಕ್ಕಾತ ಈ ಸರ್ತಿ ಅಂತೇಳಿ ಹೇಳುವಂತ ಒಂದು ಭಾವನೆ, ಬಹುಶಃ ಲೀಡ್ ಕಮ್ಮಿ ಆಯ್ತಕ್ಕಾತ ಅನ್ನುವಂಥ ಭಾವನೆ ಎಲ್ಲ ಊರಾಗಿದ್ರೆ ಕಾರ್ಯಕರ್ತರು ಮಾತ್ರ ಹೆಂಗೆ ಉತ್ಸಾಹದಲ್ಲಿ ಬಂದು ಕೂತಿದ್ದಾರೆ ಹೇಳ್ರೆ, ನಮಗೇನ್ ಬೇಕು, ನಾವು ಏನ್ ಮಾಡಿಸ್ಕೋಬೇಕು, ಯಾರನ್ನ ನಾಯಕರನ್ನ ಗೆಲ್ಸ್ಕೋಬೇಕು, ನಾಳೆ ಏನ್ ಕೆಲಸ ಮಾಡಿಸ್ಕೋಬೇಕು ತಮ್ಮೂರಿಗೆ, ಇದರ ಸ್ಪಷ್ಟತೆ ಇರುವಂತ ಪ್ರಬುದ್ಧ ಮತದಾರರು ಮತ್ತು ಪ್ರಬುದ್ಧ ಕಾರ್ಯಕರ್ತರು ಇರುವಂತ ಕ್ಷೇತ್ರ ಯಾವುದು ಕೇಳಿದ್ರೆ ಅದು ಬೈಂದೂರಿನ ಕ್ಷೇತ್ರ. ಬೈಂದೂರಿನ ಕಾರ್ಯಕರ್ತರು ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸ್ತಾರೆ, ಎಲ್ಲ ವಿಷಯಗಳನ್ನು ಕೇಳ್ಕೋತಾರೆ, ನಡೀತಿರುವಂತ ಎಲ್ಲ ಗೈನು ಗೌನ್ ಗೌಜ್ ಎಲ್ಲವನ್ನೂ ನೋಡ್ತಿರ್ತಾರೆ. ಆದ್ರೆ ಕೊನೆಯಲ್ಲಿ ಕೇಳುವುದು ಒಂದು ಪ್ರಶ್ನೆ, ಒಂದು MLA ಮಾಡೋದು, ಒಂದು MP ಮಾಡೋದು ಚಂದಕ್ಕ, MLA ಮಾಡೋದು, MP ಮಾಡೋದು ನಾಳೆ ನಮ್ಮೂರಿನಲ್ಲಿ ಏನ್ ಆಗ್ಬೇಕು, ಏನ್ ಹೋಗ್ಬೇಕು ಅದನ್ನ ಮಾಡಿಸ್ಕೊಳ್ಳಿಕ್ಕೆ. ನಾವು ರಾಘಣ್ಣನ ಬಿಟ್ಟು ಒಂದ್ಸರ್ತಿ ಮನಸ್ಸಿನಲ್ಲಿ ಆಲೋಚನೆ ಮಾಡಿ ನೋಡುವ, ಬೇರೆ ಯಾರಾದ್ರೂ MP ಆದ್ರು ಅಂತೇಳಿ ಹೇಳಿ ಎಲ್ಲಿ ಸಿಗುದು ಅವರಿಗೆ, ಎಲ್ಲಿ ಹೋಗುದು, ಯಾರೆಂತ ಮಾತಾಡೋದು. ಆದ್ರೆ ನಮ್ಮೂರಿಗೆ ನಾವು ಏನ್ ಬೇಕು ಅಂತ ಒಂದು MP ಅನ್ನು ಆಯ್ಕೆ ಮಾಡಿದ್ದಕ್ಕೆ ಕಳೆದ ಇಷ್ಟು ವರ್ಷಗಳಲ್ಲಿ ಬೈಂದೂರು ಕ್ಷೇತ್ರಕ್ಕೆ ಏನ್ ಅನುದಾನ ಬಂದಿದೆ ಅನ್ನೋದನ್ನ ಅಧ್ಯಕ್ಷ ಭಾಷಣದಲ್ಲಿ ಸಹಿತ ಕೋಟ್ ಮಾಡಿದ್ರು. ಅದನ್ನ ಯಾವಾಗ ಶಿವಮೊಗ್ಗ ಕ್ಷೇತ್ರಕ್ಕೆ ನಾವು ಜಾಯಿಂಟ್ ಆದವು, ಅದರ ನಂತರ ದೊಡ್ಡ ದೊಡ್ಡ ರಸ್ತೆಗಳು, ದೊಡ್ಡ ದೊಡ್ಡ ಬ್ರಿಡ್ಜ್ಗಳು, ದೊಡ್ಡ ದೊಡ್ಡ ವೆಟ್ಟೆಡ್ ಡ್ಯಾಮ್ಗಳು, ಎಲ್ಲ ಯೋಜನೆಗಳು ಬರೋದಕ್ಕೆ ಶುರುವಾದದ್ದು ಯಾವಾಗ ಕೇಳಿದ್ರೆ ಅದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಹೋದ ಮೇಲೆ. ನಮಗೆ ಎಲ್ಲಿ ಬೆಲೆ ಇರ್ತದೆ ಅಲ್ಲಿ ನಾವು ಇರದೆ ಇನ್ಯಾವುದೋ ವ್ಯವಸ್ಥೆ ಮಾಡ್ಕೊಂಡ್ಬಿಟ್ರೆ ನಾಳೆ ನಮಗೆ ಬೆಲೆ ಇದೆಯಾ ಕೇಳಿದ್ರೆ ಅದು ಇರುವುದಿಲ್ಲ. ಹಾಗಾಗಿ ನಮ್ಮ ಕ್ಷೇತ್ರ ಏನಾಗಬೇಕು ಅನ್ನುವ ಕನಸು ನಮಗಿದೆ, ಜನರಿಗಿದೆ, ಕಾರ್ಯಕರ್ತರಿಗಿದೆ. ಯಾವುದೋ ಚಂದ.
ಅಥವಾ ಯಾರದೋ ಚಂದಕ್ಕೆ ರಾಜಕೀಯವನ್ನ ಬೈಂದೂರಿನಲ್ಲಿ ನಡೆಸುವುದಿಲ್ಲ ಯಾರು. ಹಾಗಾಗಿ ನಮ್ಮ ಭವಿಷ್ಯ, ನಾವು ನಮಗೊಂದಷ್ಟು ಆಸೆ ಇದೆ, ಇನ್ನೂ ಏನೇನೋ ಆಗ್ಬೇಕು ಬೈಂದೂರು ಕ್ಷೇತ್ರದಲ್ಲಿ, ಅದನ್ನ ದೆಹಲಿಗೆ ಹೋಗಿ ಮಾತಾಡ್ಕೊಂಬಪ್ಪಾರ, ಅದನ್ನ ಬೆಂಗಳೂರಿಗೆ ಹೋಗಿ ಮಾಡ್ಕೊಂಬಪ್ಪಾರ ಯಾರು, ಅದಕ್ಕೆ ಮಾತ್ರ ನಾವು ರಾಜಕೀಯ ಮಾಡ್ತಾ ಇರುವಂತದ್ದು. ಹಾಗಾಗಿ ಬೈಂದೂರಿನ ಭವಿಷ್ಯ, ಈ ದೇಶದ ಭವಿಷ್ಯ, ಈ ದೇಶದ ಸಾಮರ್ಥ್ಯ ಅನ್ನುವಂಥದ್ದು ಇರುವುದು ಈ ಬಿಜೆಪಿ ಪಕ್ಷದ ನೇತೃತ್ವದಲ್ಲಿ. ನರೇಂದ್ರ ಮೋದಿ ಅವರಂತ ನಾಯಕರು ಇದ್ದಾಗ ಅದರ ಎದುರುಗಡೆ ಇನ್ನೇನೋ ಒಂದು ಕಲ್ಪನೆ ಮಾಡುವುದೇ ಅಸಾಧ್ಯ ಇರುವಂತ ಈ ದಿನಗಳಲ್ಲಿ ಇಷ್ಟು ಶ್ರದ್ಧಾ ಭಕ್ತಿಯಿಂದ ಬಂದಂತ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸೇರಿದಂತ ಕಾರ್ಯಕರ್ತರು ಮತ್ತು ಊರಿನ ಎಲ್ಲ ಬಂಧುಗಳಿಗೂ ಸಹಿತ ಈ ಚುನಾವಣೆ ಅನ್ನುವಂಥದ್ದು ನಮ್ಮ ಜೀವನದ ಯೋಗ, ನಮ್ಮ ಜೀವನದ ಭಾಗ್ಯ.
ಹಾಗೆ ವೇದಿಕೆಯಲ್ಲೆಲ್ಲ ಮುಖಂಡರು, ಬಹುಶಃ ನಾನು ಮಾತಾಡಲಿಕ್ಕೆ ಅವಕಾಶ ಇಲ್ಲ. 2 ನಿಮಿಷಗಳ ಮಿತಿಯನ್ನು ನಮ್ಮ ಕಾರ್ಯಕ್ರಮ ನಿರೂಪಕರು ಕೊಟ್ಟಿದ್ದಾರೆ. ಆ ಮಿತಿಯಲ್ಲಿ ಹಿಂದುಳಿದ ವರ್ಗಗಳ ಬಗ್ಗೆ ಒಂದೆರಡು ಮಾತಾಡಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಭಾರತೀಯ ಜನತಾ ಪಕ್ಷ ಅಂದರೆ ದೊಡ್ಡವ್ರ ಪಕ್ಷ ಅಂತ ಒಂದು ಹಣೆಪಟ್ಟಿತ್ತು. ಅದನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಎಲ್ಲ ಹಿಂದುಳಿದ ವರ್ಗಗಳಿಗೆ ಅವಕಾಶವನ್ನು ಕೊಟ್ಟಂಥ ಪಕ್ಷ ನಮ್ಮ ಭಾರತೀಯ ಜನತಾ ಪಕ್ಷ. ಯಾಕಂದರೆ ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳೇ ನಮ್ಮ ಹಿಂದುಳಿದ ವರ್ಗದವರು. ಈ ದೇಶಕ್ಕೆ ಅಲ್ಪಸಂಖ್ಯಾತರ ರಾಷ್ಟ್ರಪತಿ ಮಾಡಿದಂಥ ಪಕ್ಷ ನಮ್ಮ ಭಾರತೀಯ ಜನತಾ ಪಕ್ಷ. ಪರಿಶಿಷ್ಟ ಜಾತಿಯ ವ್ಯಕ್ತಿಯನ್ನ ಈ ರಾಷ್ಟ್ರಪತಿ ಮಾಡಿದ ಪಕ್ಷ ನಮ್ಮ ಭಾರತೀಯ ಜನತಾ ಪಕ್ಷ. ಪರಿಶಿಷ್ಟ ಜಾತಿ ಮಹಿಳೆಯನ್ನ ರಾಷ್ಟ್ರಪತಿ ಮಾಡಿದ ಪಕ್ಷ ನಮ್ಮ ಭಾರತೀಯ ಜನತಾ ಪಕ್ಷ. ಹೀಗಿರುವಾಗ ಇದು ದೊಡ್ಡ ಪಕ್ಷ ಹೇಗಾಗ್ತದೆ ಅಂತ ನನಗೆ ಅರ್ಥ ಆಗುದಿಲ್ಲ. ಬಹುಶಃ ನಮ್ಮ ವಿರೋಧ ಪಕ್ಷದವರು ಅರ್ಥ ಮಾಡ್ಕೊಳ್ಬೇಕು, ತಾವು ಬಡವರ ಪಕ್ಷ, ದೀನದಲಿತರ ಪಕ್ಷ, ಹಿಂದುಳಿದ ಪಕ್ಷ ಅಂತೇಳಿ ಉನ್ನತ ಹುದ್ದೆಯಲ್ಲಿ ನಮ್ಮ ಹಿಂದುಳಿದ ವರ್ಗದವರು ಇರುವುದು ಪರಿಶಿಷ್ಟ ಜಾತಿ ಪಂಗಡದವರು ತೋರಿಸಲಿಕ್ಕೆ ಅಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಬಹುಶಃ ನಮ್ಮ ರಾಘವೇಂದ್ರ ಬಗ್ಗೆ ಹೇಳುವುದಿದ್ರೆ, ಬಹುಶಃ 3 ಬಾರಿ ಸ್ಪರ್ಧೆ ಮಾಡಿದಲ್ಲಿ ಅಸಂಖ್ಯಾತ ಬಹುಮತಗಳಿಂದ ಇವತ್ತು ಅವರು ಚುನಾಯಿತರಾಗಿ ನಾವು ಹಿಂದುಳಿದ ವರ್ಗದವರು ಹಿಂದೂ ಅವರ ಕೈ ಹಿಡಿದೇವೆ. ಈ ಸಂದರ್ಭದಲ್ಲೂ ಅವರನ್ನು ಅಧಿಕ ಲಕ್ಷ ಮತ, ಅಧಿಕ ಲಕ್ಷಕ್ಕಿಂತಲೂ ಅಧಿಕ ಮತಗಳಿಂದ ನಾವು ಅವರನ್ನು ಗೆಲ್ಲಿಸ್ತೇವೆ ಅನ್ನುವಂಥ ಭರವಸೆಯನ್ನು ನಾವು ಹಿಂದುಳಿದ ವರ್ಗದವರಿಗೆ ಕೊಡ್ತೇನೆ. ಯಾಕಂದ್ರೆ ಬೈಂದೂರು ಕ್ಷೇತ್ರದಲ್ಲಿ ಶೇಕಡ 70ರಿಂದ 80% ನಾವು ಹಿಂದುಳಿದವರಿದ್ದೇವೆ. ಬಹುಶಃ ಹಿಂದಿನ ಚುನಾವಣೆಯಲ್ಲಿ 76,000 ಮತಗಳ ಅಂತರದಲ್ಲಿ ನಾವು ಗೆದ್ದಿದ್ದೇವೆ. ಈ ಸಲ ಅದನ್ನ ಯಾಕಂದ್ರೆ ಯುವ ಹಿಂದುಳಿದ ಮತದಾರ ವರ್ಗದವರು ಈಗ ಹೊಸ ಮತದಾರರ ಪೈಕಿ ಸೇರ್ಪಡೆಗೊಂಡಿದ್ದಾರೆ. ಇದನ್ನೆಲ್ಲ ಅವರು ಅವಲೋಕಿಸುವಾಗ, ಯುವ ಮತದಾರರು ಹಾಗೂ ಮಹಿಳೆಯರೆಲ್ಲ ಅವಲೋಕಿಸುವಾಗ ನಾವು 1 ಲಕ್ಷಕ್ಕಿಂತಲೂ ಮುಂದೆ ಮುಂಚೂಣಿಯಲ್ಲಿ ಗೆಲ್ತೇವೆ ಎಂಬ ಭರವಸೆ ನಮಗಿದೆ ಅಂತ ಹೇಳ್ತಾ, ಹಾಗೆ ನಮ್ಮ ಗುರುರಾಜ್ ಗಂಜಿಹೊಳ ನೇತೃತ್ವದಲ್ಲಿ ಚುನಾವಣೆ ಎದುರ್ತೇವೆ. ಯಾಕಂದ್ರೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ, ಬಡ ವ್ಯಕ್ತಿಗೂ, ಒಂದು ಸಾಮಾನ್ಯ ವ್ಯಕ್ತಿಗೂ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಟ್ಟಂತ ಭಾರತೀಯ ಜನತಾ ಪಕ್ಷ.
ಯಾಕಂದ್ರೆ ಇಡೀ ರಾಷ್ಟ್ರೀಯ ನಾಯಕರು ಹೇಳ್ತಾರೆ, ಪ್ರಹ್ಲಾದ್ ಜೋಶಿ ಹೇಳ್ತಾರೆ, ನಿತಿನ್ ಗಡ್ಕರಿ ಹೇಳ್ತಾರೆ, ನರೇಂದ್ರ ಮೋದಿ ಹೇಳ್ತಾರೆ, ಈ ದೇಶದ 543 ಸಂಸದರಲ್ಲಿ ಟಾಪ್ 10 ನಲ್ಲಿ ನಮ್ಮ ಸಂಸದರಾದಂಥ ಬಿ.ವೈ.
ಬರ್ತಾರೆ ಅಂತಕ್ಕಂಥ ನಾವು ಮೊನ್ನೆ ಶಿವಮೊಗ್ಗ ಹೋಯ್ತು, ನಮ್ಮ MP ಅವರ ಬಗ್ಗೆ ನರೇಂದ್ರ ಮೋದಿ ಅವರಿಗೆ ಹೊಗಳಿದ್ರು, ನಿತಿನ್ ಗಡ್ಕರಿ ಅವರಿಗೆ ಹೊಗಳಿದ್ರು, ಪ್ರಹ್ಲಾದ್ ಜೋಶಿ ಅವರು ಹೊಗಳಿದ್ರು. ಇದೆಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಕಣ್ಣಿಲ್ಲಿದ್ದವರಿಗೆ, ಕುರುಡಿದ್ದವರಿಗೆ ನಾವೇನು ಹೇಳಲಿಕ್ಕಾಗ್ತದೆ? ನಮ್ಮ ಸಂಸದರು ಏನು ಮಾಡಿದಾರೆ ನಮ್ಮ ಕ್ಷೇತ್ರದ ಮತದಾರರಿಗೆ ಗೊತ್ತಿದೆ, ನಮ್ಮ ಕಾರ್ಯಕರ್ತರಿಗೆ ಗೊತ್ತಿದೆ. ಆದ್ರಿಂದ ಈ ವಿರೋಧ ಪಕ್ಷದ ಯಾವುದೇ ಅಪಪ್ರಚಾರಗಳಿಗೆ ನಾವು ಬಗ್ಗುದಿಲ್ಲ. ಮುಂದಿನ ಒಂದು ತಿಂಗಳು ನಮ್ಮ ಕಾರ್ಯಕರ್ತರು, ನಾವು ನೀವೆಲ್ಲ ಒಟ್ಟಾಗಿ ರಾಘಣ್ಣನ ಬೆಂಬಲಕ್ಕೆ ನಿಂತ್ಕೊಳ್ಬೇಕು. ಏನು ಇವತ್ತು ಇಡೀ ನಮ್ಮ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಉಂಟು. ಏನಕ್ಕೆ ಅಂದ್ರೆ ಬೈಂದೂರಿನಲ್ಲಿ ರಾಘಣ್ಣಗೆ ಲೀಡ್ ಬರ್ತದೆ, ಅದನ್ನು ಕಮ್ಮಿ ಮಾಡ್ಬೇಕಂತೇಳಿ ದೇವರಾಣೆಗೆ ಹೇಳ್ತೇನೆ, ನಮ್ಮ ಲೀಡನ್ನು ಕಮ್ಮಿ ಮಾಡಲಿಕ್ಕೆ ಅದು ಯಾವರಿಗೂ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾನು ಮಾಡೋದಲ್ಲ, ನಮ್ಮ ಕಾರ್ಯಕರ್ತರು, ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ನಮ್ಮ ಸಂಘಟನೆಯ ಕಾರ್ಯಕರ್ತರು, ಗೋಲ್ಡನ್ ಕಾರ್ಯಕರ್ತರು, ಎಲ್ಲ ಗೋಲ್ಡನ್ ಕಾರ್ಯಕರ್ತರು ನಮ್ದು. ಅವ್ರ ಎದುರಿಗೆ ಯಾರ ಆಟ ನಡೆಯಾಗಿಲ್ಲ, ಯಾರ ಆಟ ನಡೆಯಾಗಿಲ್ಲ ಇಲ್ಲಿ. ಆದ್ರಿಂದ ನಮ್ಮ ಸಂಸದರ ಬೆನ್ನಿಗೆ ನಾವು ಒಂದು ತಿಂಗಳು ಹಗಲಿರುಳು ಕೆಲಸ ಮಾಡ್ತೀವಿ ಅಂತ ಹೇಳಿ ತಾವೆಲ್ಲರೂ ಸಹ ಕೈ ಎತ್ಕೊಳ್ಬೇಕು. ಎಲ್ಲರೂ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತರು ನಾವು ರಾಘಣ್ಣನಿಗೆ ಒಂದು ತಿಂಗಳು ಕೆಲಸ ಮಾಡ್ತೇವೆ ಅಂತ ಹೇಳಿ ಎಲ್ಲರೂ ಕೈ ಎತ್ಬಿಡಿ. ಖಂಡಿತ ಖುಷಿ ಆಯ್ತು. ಯಾಕೆ ಕೇಂದ್ರೆ ನೀವು ನಿಲ್ಲೋರು, ಯಾಕೆ ಕೇಂದ್ರೆ ಈ ಉರಿ ಬಿಸಿಲಲ್ಲಿ ಇಲ್ಲಿ ಬಂದಿರೋದಂದ್ರೆ ರಾಘಣ್ಣನೊಟ್ಟಿಗೆ ಒಂದು ತಿಂಗಳು ಇರ್ತೇನೆ ಅನ್ನುವಂಥ ಆತ್ಮವಿಶ್ವಾಸ ಇವತ್ತು ನನಗಿದೆ ಇವತ್ತು. ಆದ್ರಿಂದ ತಾವೆಲ್ಲರೂ ಮುಂದಿನ ದಿವಸ, ಯಾಕಂದ್ರೆ ನಾನು ದೊಡ್ಡ ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಮಾತಾಡಿ ಮಾತಾಡಿ ಸಾಕಾಗ್ತದೆ. ಇನ್ನೂ ಒಂದು 4 ಸಲ ಮಾತಾಡ್ಲಿಕ್ಕಿದೆ, ಬಾಕಿ ಇದೆ ಮತ್ತೆ. ಯಾಕೆ ಕೇಂದ್ರೆ ಕೆಲವರು ಹೇಳ್ತಾರೆ, ಯಾಕೆಂದ್ರೆ ಯಡಿಯೂರಪ್ಪನವರಿಗೆ ಹಿಂದುತ್ವದ ಕಲಿಸ್ತಾರೆ. ನಿಮ್ಗೆಲ್ಲ ಅರ್ಥ ಮಾಡ್ಕೊಳ್ಳಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಸೈಕಲ್ ತುಳ್ಕೊಂಡು ಈ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿದವರು ನಮ್ಮ ಯಡಿಯೂರಪ್ಪನವರು.